ಎಲ್ರಿಗೂ ನಮಸ್ಕಾರ. ಆಹಾ ಎಂಥ ರುಚಿ ಚಾನಲ್ಗೆ ಸ್ವಾಗತ.
ಇವತ್ತಿನ ವಿಡಿಯೋನಲ್ಲಿ ಮಂಡ್ಯ ಸ್ಟೈಲಲ್ಲಿ ಮಸೊಪ್ಪು ಸಾಂಬಾರನ್ನ ಹೇಗೆ ಮಾಡೋದಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಇದು, ಟ್ರೈ ಮಾಡಿ. ಮಸೊಪ್ಪು ಮಾಡಲಿಕ್ಕೆ ನಾನಿಲ್ಲಿ ಫ್ರೆಶ್ ಆಗಿರುವಂತಹ ಐದು ರೀತಿಯ ಸೊಪ್ಪನ್ನು ತೆಗೆದಿಟ್ಕೊಂಡಿದ್ದೀನಿ. ನೀವು ಮಿನಿಮಮ್ ನಾಲ್ಕರಿಂದ ಐದು ರೀತಿ ಸೊಪ್ಪು ಹಾಕಿ ಮಾಡಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದಿದು. ಮೆಂತ್ಯ ಸೊಪ್ಪು, ಪಾಲಕ್ಕು, ಸಬ್ಸಿಗೆ, ಕೀರೆ ಮತ್ತು ದಂಟಿನ ಸೊಪ್ಪು, ಈ ರೀತಿ ಐದು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮೊದಲು ಇದನ್ನು ಕ್ಲೀನ್ ಮಾಡೋದಕ್ಕೂ ಮುಂಚೆ ಒಂದು ಕುಕ್ಕರ್ಗೆ ಒಂದು ಕಪ್ಪಷ್ಟು ತೊಗರಿಬೇಳೆನ ಹಾಕ್ಕೊಳ್ಳೋಣ. ತೊಗರಿಬೇಳೆ ಮೊದಲು ಒಂದು ವಿಷಲ್ ಕೂಗಿಸ್ಕೋಬೇಕು. ಇದನ್ನು ಒಂದು ಸಲ ಬೇಯಿಸ್ಕೊಂಡ್ರೆ ಸೊಪ್ಪು ಜೊತೆ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಸೊಪ್ಪು ಬೆಂದೋಗ್ಬಿಡುತ್ತೆ. ಹಾಗಾಗಿ ಒಂದು ಕಪ್ ತೊಗರಿಬೇಳೆಗೆ ನಾಲ್ಕು ಕಪ್ಪಷ್ಟು ನೀರನ್ನು ನಾನು ಸೇರಿಸ್ತಾ ಇದ್ದೀನಿ. ನೀವು ಇದೇ ರೀತಿ ಅಳತೆಯಲ್ಲಿ ಮಾಡ್ಕೊಳ್ಳಿ ಸಾಂಬಾರು. ಒಂದು ಐದರಿಂದ ಆರು ಜನಕ್ಕಾಗತ್ತೆ ಇಷ್ಟು ಅಳತೆಯಲ್ಲಿ ಮಾಡಿದ್ರೆ. ಈಗ ಇದು ಒಂದು ವಿಷಲ್ ಆಗ ಆಗಬೇಕು. ಅಷ್ಟರಲ್ಲಿ ನಾವು ಸೊಪ್ಪನ್ನು ಕ್ಲೀನ್ ಮಾಡಿ ಅದನ್ನು ಕಟ್ ಮಾಡ್ಕೋಬೇಕು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೋದು. ಸೊ ಬೇಳೆ ಈಗ ಒಂದು ವಿಷಲ್ ಆಗಿದೆ. ಇದು ತುಂಬ ಒಂದು ವಿಷಲ್ಗೆ ತುಂಬ ಬೆಂದಿರಲ್ಲ, ಅರ್ಧ ಬೆಂದಿರುತ್ತೆ. ಇಷ್ಟು ಬೆಂದರೆ ಸಾಕು ನಮಗೆ. ಇದಾದಮೇಲೆ ಇದ್ರ ಜೊತೆ ಸೊಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ರೆ ಸೊಪ್ಪೆಲ್ಲ ತುಂಬ ಸ್ಮ್ಯಾಶ್ ಆಗಿಬಿಡುತ್ತೆ, ಬೇಳೆ ಬೆಂದಿರಲ್ಲ, ಹಾಗಾಗುತ್ತೆ. ನೋಡಿ, ಈಗ ಐದು ರೀತಿ ಸೊಪ್ಪನ್ನು ನಾನು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಸೊಪ್ಪನ್ನು ಸಣ್ಣದಾಗಿ ಕ್ಲೀನ್ ಮಾಡಿದ್ರೆ ಅದರಲ್ಲಿ ಮಣ್ಣು ಇದೆಲ್ಲ ಇದ್ದರೆ ನೀಟಾಗಿ ಹೋಗುತ್ತೆ, ತಳದಲ್ಲಿ ಕೂತ್ಕೊಳ್ಳುತ್ತೆ ನೀರಲ್ಲಿ ನೀವು ಸಣ್ಣದಾಗಿ ಹೆಚ್ಕೊಳ್ಳೋದ್ರಿಂದ. ಮತ್ತು ಇನ್ನೊಂದೇನೆಂದರೆ ಇದನ್ನು ರುಬ್ಬೋ ಅವಶ್ಯಕತೆ ಇರಲ್ಲ, ಸಣ್ಣದಾಗಿ ಕಟ್ ಮಾಡಿದಾಗ ರುಬ್ಬೋದು ಬೇಕಿರಲ್ಲ, ಟೇಸ್ಟ್ ಹಾಳಾಗಲ್ಲ. ಹಾಗಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಸೊಪ್ಪನ್ನು ಸೇರಿಸಿದ ನಂತರ ಇದಕ್ಕೆ ಮತ್ತೆ ನೀರನ್ನು ಹಾಕೋಬೇಕು. ಮತ್ತು ಅದೇ ಕಪ್ ಅಳತೆಯಲ್ಲಿ ನಾನು ಇನ್ನೂ ನಾಲ್ಕು ಕಪ್ಪಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಗೆ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕೋಬೇಕು. ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಏನೇನು ಹಾಕಬೇಕಂತ ತೋರಿಸ್ತೀನಿ ನೋಡಿ. ನಾನು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ದೊಡ್ಡ ಸೈಜ್ದು, ಹಾಗೆ ಎರಡು ಟೊಮೆಟೊ ಮತ್ತು ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ. ಕಾಯಿ ತುರಿ ಎರಡು ಟೇಬಲ್ ಸ್ಪೂನಷ್ಟು ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ, ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಈ ಸೊಪ್ಪಿನ ಜೊತೆ ಹಾಕಿ ಬೇಯಿಸ್ಕೋಬೇಕು. ಹುಣಸೆಹಣ್ಣು ಕೂಡ ಹೀಗೆ ಹಾಕಿದ್ರೆ ಚೆನ್ನಾಗಿ ಬೆಂದೋಗುತ್ತೆ.
ಇದೆಲ್ಲವನ್ನು ಹಾಕಿದ ನಂತರ ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು. ಕಲ್ಲುಪ್ಪು ಹಾಕ್ಬಿಟ್ಟು ಇದನ್ನು ಒಂದು ಎರಡು ವಿಷಲ್ ಹಾಕ್ಸ್ಕೋಬೇಕಾಗತ್ತೆ. ಆಗಲೇ ಬೇಳೆ ಒಂದು ವಿಷಲ್ ಆಗಿದೆ, ಈಗ ಎರಡು ವಿಷಲ್ ಹಾಕ್ಸ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಅನ್ನಕ್ಕೆ ಮುದ್ದೆಗೆ ತುಂಬ ಬಿಸಿ ಬಿಸಿ ಆಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಸ್ಮ್ಯಾಶ್ ಆಗಿ ಬೆಂದಿದೆ. ಈಗ ಇದರಲ್ಲಿ ದಪ್ಪ ದಪ್ಪಗೆ ಇರೋದನ್ನ, ಅಂದರೆ ಈ ಮೆಣಸಿನ್ಕಾಯಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ಕಾಣಿಸ್ತಿದೆಯಲ್ವ ನಿಮಗೆ, ಈ ದಪ್ಪ ದಪ್ಪಗಿರೋದನ್ನ ಒಂದು ಪ್ಲೇಟ್ಗೆ ಸ್ವಲ್ಪ ತೆಗೆದಿಟ್ಕೋಬೇಕು. ಪೂರ್ತಿ ಎಲ್ಲನೂ ರುಬ್ಬೋದು ಬೇಡ, ಮೇಲ್ಮೇಲೆ ತಗೋತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಅದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ರುಬ್ಕೋಬೇಕು. ಪೂರ್ತಿ ಎಲ್ಲ ಸೊಪ್ಪನ್ನು ತೆಗೆದು ಬಸ್ದುಬಿಟ್ಟು ಮಾಡಿದ್ರೆ ಚೆನ್ನಾಗಿರಲ್ಲ ಇದು. ಹಾಗಾಗಿ ಇಷ್ಟು ತೆಗೆದಿಟ್ಕೊಂಡಿದ್ದೀನಿ ನಾನು. ಇನ್ನು ಉಳಿದಿದ್ದನ್ನ ಹಾಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಈ ರೀತಿ ಮೊಸರು ಕಡಿಯೋ ಕೋಲು ಅಥವಾ ಬೇಳೆ ಮಸಿಯೋ ಕೋಲೆ ಬರುತ್ತೆ, ಅದು ಯಾವುದ್ರಲ್ಲಾದ್ರೂ ಈ ಥರ ಚೆನ್ನಾಗಿ ಮಸ್ಕೋಬೇಕು, ಸ್ಮ್ಯಾಶ್ ಆಗೋ ಥರ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಬಿಸಿನಲ್ಲೇ ಈ ರೀತಿ ಮಾಡ್ಕೋಬೇಕು. ಏನಾದರೂ ನೀರು ಸ್ವಲ್ಪ ಜಾಸ್ತಿ ಆಗಿತ್ತು ಅಂದರೆ ಅದನ್ನು ಸ್ವಲ್ಪ ತೆಗೆದಿಟ್ಕೊಳ್ಳಿ, ಸೈಡಿಗೆ ತೆಗೆದಿಡಿ ಬೇರೆ ಪಾತ್ರೆಗೆ, ಆಮೇಲೆ ಸೇರಿಸ್ಕೋಬೋದು. ಈಗ ಅದು ಸ್ಮ್ಯಾಶ್ ಆದಮೇಲೆ ಅದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಸಾಂಬಾರು ಮಾಡೋ ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ, ಕರಿಬೇವು ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿ ಮುರಿದು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋದು. ಇವಾಗ ಇದಕ್ಕೆ ರುಬ್ಕೊಂಡಿದ್ವಲ್ವ ಅದನ್ನು ಸೇರಿಸ್ತಾ ಇದ್ದೀನಿ. ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ವಲ್ವ ಅದು. ಅದಾದ ನಂತರ ಮಸ್ದು ಇಟ್ಟಿದ್ದಂಥದ್ದನ್ನು ಸೇರಿಸಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದು ರಸ ಏನೂ ತೆಗೆದಿಟ್ಟಿಲ್ಲ, ಸರಿ ಹೋಗಿದೆ. ತುಂಬ ತೆಳುವಾಗಬಾರ್ದು, ಇದು ಸ್ವಲ್ಪ ಗಟ್ಟಿಗೆ ಇರಬೇಕು. ಸ್ವಲ್ಪ ಜಾರ್ ತೊಳೆದ್ಬಿಟ್ಟು ನೀರು ಸೇರಿಸ್ಕೊತಾ ಇದ್ದೀನಿ, ಏಕೆಂದರೆ ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಂದು ಕಪ್ಪಷ್ಟು ನೀರು ಸೇರಿಸಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಮೊದಲೇ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಉಪ್ಪು ಹಾಕಿ. ತುಂಬ ಬೇಯಿಸೋದೇನು ಬೇಡ, ಒಂದೇ ಒಂದು ಕುದಿ ಬರ್ಸ್ಕೊಂಡ್ರೆ ಸಾಕು. ನೋಡಿ, ಒಂದು ಕುದಿ ಬರ್ಸ್ಕೊಂಡ್ರೆ ಮಸೊಪ್ಪು ರೆಡಿ ಆಯಿತು. ಬಿಸಿ ಬಿಸಿಯಾಗಿ ಮುದ್ದೆ ಜೊತೆಗೆ ಮಸೊಪ್ಪು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಇದು ಟೇಸ್ಟು. ನೋಡ್ತಾ ಇದ್ರೇ ಬಾಯಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮುದ್ದೆ ಜೊತೆ. ನೀವು ಈ ರೀತಿ ಮಂಡ್ಯ ಸ್ಟೈಲಲ್ಲಿ ಮಸೊಪ್ಪನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಎಲ್ಲ ಹೊಸ ರೆಸಿಪೀಸ್ನ ನೋಟಿಫಿಕೇಷನ್ ನಿಮಗೆ ಸಿಗಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.